ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಈ ಹೊಸ ವರ್ಷ 2025 ನಿಮ್ಮ ಪಾಲಿಗೆ ಹರುಷವನ್ನ ತರಲಿ. ನೋಡಿ, ಈಗ ಆಲ್ರೆಡಿ 12 ರಾಶಿಗಳ ಭವಿಷ್ಯ ನಮ್ಮ ಚಾನಲಲ್ಲಿ ಡಾಕ್ಟರ್ ಸುರೇಶ್ ಗುರೂಜಿ ತಿಳಿಸ್ಕೊಟ್ಟಿದ್ದಾರೆ. ಯಾರೆಲ್ಲ ನೋಡಿಲ್ಲ, ನಿಮ್ಮ ನಿಮ್ಮ ರಾಶಿಗಳ ಭವಿಷ್ಯವನ್ನ ನೋಡ್ಕೋಬಹುದು. ನೋಡಿ, ಮೇಷದಿಂದ ಮೀನರಾಶಿಯವರೆಗೆ ಏನೆಲ್ಲ ಸಮಸ್ಯೆಗಳು ಎದುರಾಗುತ್ತೆ 2025, ಆ ಸಮಸ್ಯೆಗಳಿಗೆ ಹೇಗೆ ಸರಳವಾಗಿ ಸೂಕ್ತವಾಗಿ ಪರಿಹಾರವನ್ನ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆನೇ ಈ ವಿಡಿಯೋ. ದಯವಿಟ್ಟು ಯಾರು ಕೂಡ ಈ ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ. ಮೇಷದಿಂದ ಮೀನರಾಶಿಯವರೆಗೂ ನೋಡಿ, ಈ ಪರಿಹಾರವನ್ನು ಮಾಡ್ಕೊಳ್ಳಿ. 100% ನಿಮ್ಮೆಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ ಸಿಕ್ಕೇ ಸಿಗತ್ತೆ. ಹಾಗಾದರೆ ಹೇಗಿದೆ 12 ರಾಶಿಗಳ 2025ರ ವರ್ಷ ಭವಿಷ್ಯ? ಯಾರ ಜೀವನ ಸಿಹಿಯಾಗತ್ತೆ, ಯಾರಿಗೆ ಕಹಿ, ಯಾವ ರೀತಿ ಸಮಸ್ಯೆಗಳು ಎದುರಾಗತ್ತೆ, ಅದಕ್ಕೆ ಹೇಗೆ ಪರಿಹಾರ ನೋಡ್ತಾ ಹೋಗೋಣ. ಮೇಷರಾಶಿ ನೋಡಿ, 2025 ಮೇಷರಾಶಿಯವರಿಗೆ ಬಹಳ ಶುಭ. ವಿಶೇಷವಾಗಿ ಶನಿಯ ಅನುಗ್ರಹ. ವಿಶೇಷವಾಗಿ ಮೇಷರಾಶಿಯವರು ಮಾರ್ಚ್ ತಿಂಗಳಲ್ಲಿ ಹಲವಾರು ಕ್ಷೇತ್ರದಲ್ಲಿ ಒಳ್ಳೆಯ ಫಲವನ್ನ ಪಡೀತೀರಾ. ನೋಡಿ, ಗುರು ಸಂಕ್ರಮಣ ಮೇ ಮಧ್ಯದವರೆಗೆ ನಿಮ್ಮ ಆರ್ಥಿಕ ಪರಿಸ್ಥಿತಿಯನ್ನ ಬಲವಾಗಿಸುತ್ತೆ. ಗುರುವಿನ ಬಲ ಸಂಪೂರ್ಣವಾಗಿದೆ. ಈ ವರ್ಷ ಅಂದ್ರೆ 2025 ಎಲ್ಲ ವ್ಯವಹಾರದಲ್ಲೂ ಕೂಡ ಯಶಸ್ವಿಯಾಗ್ತೀರಾ. ಆದರೆ ವರ್ಷದ ದ್ವಿತೀಯಾರ್ಧ ಮೇಷರಾಶಿಯವರು ಬಹಳ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಶ್ರಮ ಅತ್ಯಗತ್ಯ. ನೀವೇನಾದರೂ ವಿವಾಹಿತರಾಗಿದ್ರೆ, ಮದುವೆಯಾಗಿದ್ರೆ ಸಂಗಾತಿಯ ಆರೋಗ್ಯದ ಬಗ್ಗೆ ಕಾಳಜಿ. ಸಂಬಂಧಗಳಲ್ಲಿ ಪ್ರೀತಿ ಇಟ್ಕೊಳ್ಳಿ, ವಿಶ್ವಾಸವನ್ನ ಇಟ್ಕೊಳ್ಳಿ, ಖಂಡಿತ ನೀವು ಜಯಗಳಿಸ್ತೀರಾ. ನೋಡಿ, ಒಂದಷ್ಟು ಪರಿಹಾರ, ನಿಮಗೆ ಸಮಸ್ಯೆಗಳು ಎದುರಾಗಬಾರ್ದಲ್ಲ, ಅದಕ್ಕೆ ಈ ಪರಿಹಾರವನ್ನ ಮಾಡ್ಕೊಳ್ಳಿ. ಪ್ರತಿದಿನ ದುರ್ಗೆಯನ್ನ ಆರಾಧಿಸ್ತಾ ಬನ್ನಿ. ಮೇಷರಾಶಿಯವರು ಓಂ ದುರ್ಗಾ ದೇವಿ ಆಯ ನಮಃ ಅನ್ನುವಂತಹ ಮಂತ್ರವನ್ನ ಹೇಳ್ಕೊಳ್ಳಿ. ನಿಮಗೆ ಎಷ್ಟು ಬಾರಿ ಆಗುತ್ತೋ ಅಷ್ಟು ದುರ್ಗಾ ದೇವಸ್ಥಾನಕ್ಕೆ ಹೋಗಿ ದುರ್ಗೆಯನ್ನ ಆರಾಧನೆ ಮಾಡ್ತಾ ಬನ್ನಿ. ಖಂಡಿತ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕೇ ಸಿಗತ್ತೆ. ಮತ್ತೊಂದು ರಾಶಿ ವೃಷಭ ರಾಶಿ. ನೋಡಿ, ವೃಷಭ ರಾಶಿಯವರಿಗೆ 2025 ಪ್ರಯತ್ನಗಳಿಗೆ ಧನಾತ್ಮಕ ಫಲಿತಾಂಶ. ಅದರಲ್ಲೂ ಮಾರ್ಚ್ 2025ರ ನಂತರ ನಿಮ್ಮ ಶ್ರಮದ ಸಂಪೂರ್ಣ ಪ್ರತಿಫಲವನ್ನು ಪಡಿತೀರಾ. ಹೆಚ್ಚುವರಿ ಪ್ರಯತ್ನದ ಅಗತ್ಯವಿಲ್ಲ. ಬಹಳಷ್ಟು ಶುಭ ವಿಚಾರಗಳು. ಮೇ ತಿಂಗಳವರೆಗೆ ರಾಹು ಸಂಕ್ರಮಣ ಅತ್ಯುತ್ತಮ ಫಲಿತಾಂಶ. ಆದರೆ ಮೇ ನಂತರ ಕೆಲಸದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳಾಗತ್ತೆ. ಗುರುವಿನ ಸಂಚಾರದಿಂದ ಆರ್ಥಿಕ ಬಲ, ಆರ್ಥಿಕ ಸ್ಥಿತಿ ಬಲವಾಗಿರುತ್ತೆ. ವಿದ್ಯಾರ್ಥಿಗಳಿಗೆ ಶುಭ ಇದೆ. ಮದುವೆ, ವೈವಾಹಿಕ ಜೀವನಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ಖಂಡಿತ ಅದಕ್ಕೆ ಪರಿಹಾರ. ಒಂದಷ್ಟು ಪರಿಹಾರಗಳನ್ನು ತಿಳಿಸ್ಕೊಡ್ತೀನಿ. ಏನಂದರೆ, ವೃಷಭ ರಾಶಿಯವರು ಬೆಳ್ಳಿಯ ಆಭರಣವನ್ನು ಧರಿಸೋದು ಬಹಳಷ್ಟು ಮಂಗಳಕರ. ಚಿನ್ನಕ್ಕಿಂತ ಬೆಳ್ಳಿ ಧರಿಸ್ತಿ. ಬೆಳ್ಳಿ ಕಾಲುಂಗುರ, ಬೆಳ್ಳಿ ಮದುವೆ ಆಗಿದ್ರೆ ಬೆಳ್ಳಿ ಕಾಲ್ಗೆಜ್ಜೆ, ಬೆಳ್ಳಿ ಬಳೆ, ಬೆಳ್ಳಿ ಓಲೆ, ಬೆಳ್ಳಿ ಸರ, ಬೆಳ್ಳಿ ಉಂಗುರ ಈ ರೀತಿ ಧರಿಸ್ತಾ ಬನ್ನಿ. ಖಂಡಿತ ಇದು ಬಹಳ ಪಾಸಿಟಿವ್ ವೈಬ್ರೇಷನ್ನು. ಮಿಥುನ ರಾಶಿ ನೋಡಿ, ಮಿಥುನ ರಾಶಿಯವರಿಗೆ 2025 ಬಹಳ ಉತ್ತಮವಾದಂತಹ ವರ್ಷ. ಮಾರ್ಚ್ ವೇಳೆಗೆ ಶನಿಯ ಅನಿರೀಕ್ಷಿತ ಶುಭ ಫಲ. ನಂತರ ಹೆಚ್ಚಿನ ಪ್ರಯತ್ನ ಮಾಡಬೇಕು, ಧನಾತ್ಮಕ ಫಲಿತಾಂಶವನ್ನು ಪಡೆಯಬಹುದು. ಧರ್ಮ ಆಧ್ಯಾತ್ಮದ ಕಡೆಗೆ ಮಿಥುನ ರಾಶಿಯವರಿಗೆ ಆಸಕ್ತಿ ಹೆಚ್ಚಾಗತ್ತೆ. ಗುರು ಸಂಕ್ರಮಣ ಮೇ ತಿಂಗಳ ಮೂಲಕ ಸಾಧಾರಣ ಫಲಿತಾಂಶ, ವಿದ್ಯಾರ್ಥಿಗಳಿಗೆ ಒಳ್ಳೆಯ ಫಲಿತಾಂಶ, ಹಣಕಾಸಿನ ಪರಿಸ್ಥಿತಿ ಸಾಮಾನ್ಯವಾಗಿರುತ್ತೆ. ವೈವಾಹಿಕ ಜೀವನ ಮೇ ನಂತರ ಒಳ್ಳೆಯ ಬದಲಾವಣೆಯನ್ನು ಗಮನಿಸಬಹುದು. ನೋಡಿ, ಮಿಥುನ ರಾಶಿಯವರಿಗೆ ಏನೆಲ್ಲ ಸಮಸ್ಯೆಗಳು ಎದುರಾಗುತ್ತೆ ಅನ್ನೋದನ್ನು ಹಳೆಯ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಅದನ್ನು ನೀವು ಗಮನಿಸಬಹುದು. ಅದಕ್ಕೆ ಪರಿಹಾರ ಈ ವಿಡಿಯೋದಲ್ಲಿ. ಸಾಧ್ಯವಾದಾಗಲೆಲ್ಲ ವಿಶೇಷ ಚೇತನ ವ್ಯಕ್ತಿಗಳಿಗೆ ಅಂದರೆ ಅಂಗವಿಕಲರಿಗೆ ನೀವು ಕೈಲಾದಂತಹ ಸಹಾಯ ಮಾಡಿ, ಅನ್ನ ಆಹಾರವನ್ನು ಕೊಡಿ. ಇದಕ್ಕಿಂತ ಬೇರೆ ಬೇರೆ ದೇವಸ್ಥಾನಗಳಿಗೆ ಹೋಗಿ ಅಷ್ಟು ಪೂಜೆ ಮಾಡಿ ಖಂಡಿತ ಡಾಕ್ಟರ್ ಸುರೇಶ್ ಗುರೂಜಿಯವರು ತಿಳಿಸ್ಕೊಡಲ್ಲ. ಬಹಳ ಸರಳ ಪರಿಹಾರ ರೀ. ವಿಶೇಷ ಚೇತನ ಅಂಗವಿಕಲರಿಗೆ, ಕೈಕಾಲು ಆಗದಲೇ ಇದ್ದಂಥವರಿಗೆ ಅನ್ನ ಆಹಾರವನ್ನು ಕೊಡಿ. ಇದಕ್ಕಿಂತ ದೊಡ್ಡ ದೊಡ್ಡ ಪರಿಹಾರಗಳು ಖಂಡಿತ ಬೇಡ. ಕರ್ಕಾಟಕ ರಾಶಿ ನೋಡಿ, ಬಹುತೇಕ 2025 ಕರ್ಕಾಟಕ ರಾಶಿಯವರಿಗೆ ನಿಮ್ಮ ಹಳೆಯ ಸಮಸ್ಯೆಗಳಿಗೆ ಪರಿಹಾರ. ಮಾರ್ಚ್ನ ನಂತರ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆ. ಮೇ ತಿಂಗಳಲ್ಲಿ ಬಹಳ ಶುಭ ಫಲಗಳು, ಖರ್ಚು ವೆಚ್ಚಗಳು ಹೆಚ್ಚಾಗತ್ತೆ. ವಿದೇಶದಲ್ಲಿ ವಾಸ ಮಾಡ್ತಾ ಇದ್ದಂಥವರು, ಸ್ವಂತ ಊರಿನಿಂದ ದೂರ ಆಗಿರುವಂಥವರು ಮೇ ನಂತರ ಸಕಾರಾತ್ಮಕ ಫಲಿತಾಂಶವನ್ನು ಪಡೀತೀರಾ. ರಾಹುವಿನ ಸಂಚಾರ ದುರ್ಬಲವಾಗಿರುತ್ತೆ, ಅನಿರೀಕ್ಷಿತ ಸಮಸ್ಯೆಗಳು ಉಂಟಾಗತ್ತೆ. ಪ್ರೇಮ, ವಿವಾಹ, ವೈವಾಹಿಕ ವಿಚಾರಗಳಿಗೆ ಮೇ ತಿಂಗಳು ಬಹಳ ಚೆನ್ನಾಗಿದೆ. ವಿದ್ಯಾರ್ಥಿಗಳು ಕಠಿಣ ಪರಿಶ್ರಮ ವಹಿಸಿದ್ರೆ ಭವಿಷ್ಯದಲ್ಲಿ ಉತ್ತಮ ಫಲಿತಾಂಶವನ್ನು ಪಡೆಯಬಹುದು. ನೋಡಿ, ಒಂದಷ್ಟು ಸಮಸ್ಯೆಗಳು, ಅದಕ್ಕೆ ಪರಿಹಾರ. ಕಟಕ ರಾಶಿಯವರು ಅರಳಿ ಮರಕ್ಕೆ ಪ್ರತಿದಿನ ನೀರನ್ನು ಎರೆದು ಪೂಜೆ ಮಾಡ್ತಾ ಬನ್ನಿ. ಇದಕ್ಕಿಂತ ದೊಡ್ಡ ದೊಡ್ಡ ಪೂಜೆ ಪುನಸ್ಕಾರಗಳು ಯಾವುದು ಬೇಡ. ಪರಿಹಾರವನ್ನು ನೋಟ್ ಮಾಡಿಟ್ಕೊಳ್ಳಿ. ಸಿಂಹರಾಶಿ ನೋಡಿ, ಸಿಂಹರಾಶಿಯವರಿಗೆ 2025 ಸಾಮಾನ್ಯವಾಗಿದೆ. 2025 ಕೆಲವೊಂದಿಷ್ಟು ಸಮಸ್ಯೆಗಳು ಎದುರಾಗತ್ತೆ. ಶನಿ ಸಂಕ್ರಮಣದಿಂದಲೂ ಫಲಿತಾಂಶ ಸಾಮಾನ್ಯವಾಗಿರುತ್ತೆ. ವ್ಯಾಪಾರ ಉದ್ಯೋಗದ ವಿಚಾರಗಳಲ್ಲಿ ಒಂದಷ್ಟು ಸವಾಲುಗಳು, ಸಮಸ್ಯೆಗಳು, ವರ್ಗಾವಣೆ, ಉದ್ಯೋಗ ಬದಲಾವಣೆಯ ಸಂದರ್ಭಗಳು ಕೂಡ ಎದುರಾಗಬಹುದು. ಉದ್ಯೋಗದಲ್ಲಿ ಸಮಸ್ಯೆಗಳಿದ್ರೂ ಕೂಡ ಹಣಕಾಸಿನ ಪರಿಸ್ಥಿತಿ ಉತ್ತಮವಾಗಿರುತ್ತೆ. ವೈಯಕ್ತಿಕ ಸಂಬಂಧಗಳ ವಿಚಾರದಲ್ಲಿ ಮೇ ನಂತರ ಬಹಳ ಚೆನ್ನಾಗಿದೆ. ಮೇ ನಂತರದಲ್ಲಿ ವಿದ್ಯಾರ್ಥಿಗಳಿಗೆ ಖಂಡಿತ ಶುಭ ಆಗತ್ತೆ ಸಿಂಹರಾಶಿಯವರಿಗೆ. ಸಿಂಹರಾಶಿಯವರ ಸಂಪೂರ್ಣ ವರ್ಷ ಭವಿಷ್ಯ ಆಲ್ರೆಡಿ ಅಪ್ಲೋಡ್ ಆಗಿದೆ, ನೋಡಬಹುದು. ಈಗ ಸಮಸ್ಯೆಗಳಿಗೆ ಪರಿಹಾರ ಈ ವಿಡಿಯೋದಲ್ಲಿ ಸಿಂಹರಾಶಿಯವರಿಗೆ. ನೋಡಿ, 4 ತಿಂಗಳಿಗೊಮ್ಮೆ 6 ತೆಂಗಿನಕಾಯಿಯನ್ನು ಹರಿಯೋ ನೀರಿನಲ್ಲಿ ಬಿಡ್ತಾ ಬನ್ನಿ. 4 ತಿಂಗಳಿಗೊಮ್ಮೆ 6 ತೆಂಗಿನಕಾಯಿ 4 3 12, 3 ಸಲ, ವರ್ಷಕ್ಕೆ 3 ಸಲ ಹರಿಯೋ ನೀರಲ್ಲಿ ತೆಂಗಿನಕಾಯಿಯನ್ನು ಬಿಡ್ತಾ ಬಂದರೆ ನಿಮ್ಮ ದೋಷಗಳು, ಸಮಸ್ಯೆಗಳೆಲ್ಲವೂ ಕೂಡ ನೀರಿನಲ್ಲಿ ಪರಿಹಾರ ಆಗುತ್ತೆ. ಬರೆದಿಟ್ಕೊಳ್ಳಿ, 4 ತಿಂಗಳಿಗೊಮ್ಮೆ 6 ತೆಂಗಿನಕಾಯಿಯನ್ನು ಹರಿಯೋ ನೀರಲ್ಲಿ ಬಿಡಬೇಕಾಗತ್ತೆ. ಇನ್ನು ಕನ್ಯಾ ರಾಶಿ ನೋಡಿ, ಕನ್ಯಾ ರಾಶಿಯವರಿಗೆ ಸಾಮಾನ್ಯ ಫಲಿತಾಂಶ 2025. ಗುರು ಸಂಕ್ರಮಣದಿಂದ ಮೇ ಮಧ್ಯದವರೆಗೆ ಅತ್ಯುತ್ತಮ ಫಲವನ್ನು ನೀಡುತ್ತೆ. ಅದಾದ ನಂತರ ಅಸಮಂಜಸ ಫಲಿತಾಂಶವನ್ನು ಉಂಟು ಮಾಡುತ್ತೆ. 1ನೇ ಮತ್ತು 7ನೇ ಮನೆಯಿಂದ ರಾಹು ಕೇತುಗಳ ಪ್ರಭಾವ ಮೇ ನಂತರ ನಿಲ್ಲುತ್ತೆ. ಇದರ ಪರಿಣಾಮ ವ್ಯಾಪಾರದಲ್ಲಿ ತೊಂದರೆ ಆಗಲ್ಲ, ವೈವಾಹಿಕ ಜೀವನದಲ್ಲಿ ಉತ್ತಮ ಹೊಂದಾಣಿಕೆ ಇರುತ್ತೆ, ಮದುವೆಗೆ ಯಾವುದೇ ಅಡೆತಡೆಗಳು ಇರೋದಿಲ್ಲ ಕನ್ಯಾ ರಾಶಿಯವರಿಗೆ. ಆರೋಗ್ಯದಲ್ಲಿ ಸುಧಾರಣೆಯಾಗುತ್ತೆ, ವಿದ್ಯಾರ್ಥಿಗಳು ಉತ್ತಮ ಫಲಿತಾಂಶವನ್ನು ಪಡಿತೀರಾ. ಸಂಪೂರ್ಣ ಮಾಹಿತಿ ಆಲ್ರೆಡಿ ವಿಡಿಯೋ ಅಪ್ಲೋಡ್ ಆಗಿದೆ, ಗಮನಿಸ್ಕೋಬಹುದು. ಈಗ ಕನ್ಯಾ ರಾಶಿಯವರ ಸಮಸ್ಯೆಗಳಿಗೆ ಪರಿಹಾರ ನೋಡಿ, ಪ್ರತಿದಿನ ಮರೆಯದೆ ದೇವರ ಕುಂಕುಮವನ್ನು ಹಣೆಗೆ ಹಚ್ಕೊಳ್ಳಿ. ಅಷ್ಟು ಪರಿಹಾರ, ಇಷ್ಟು ಪೂಜೆ ಮಾಡಿಸಿ, ಖಂಡಿತ ಡಾಕ್ಟರ್ ಸುರೇಶ್ ಗುರೂಜಿ ಅವರು ಹೇಳಲ್ಲ. ದೇವರ ಕುಂಕುಮ ಯಾವುದೇ ದೇವರಾಗ್ಬೋದು, ನಿಮ್ಮ ಇಷ್ಟ ದೇವರು, ನಿಮ್ಮ ಮನೆ ದೇವರು, ಅಕ್ಕಪಕ್ಕ ಇದ್ದಂಥ ದೇವಸ್ಥಾನದ ಕುಂಕುಮ ದಿನಾ ಇಟ್ಕೊಳ್ತಾ ಬನ್ನಿ ಹಣೆಗೆ. ಅದೇ ನಿಮಗೆ ಒಳ್ಳೆ ಎನರ್ಜಿ, ನಿಮಗಿರುವಂತಹ ಸಂಕಷ್ಟಗಳನ್ನು ಆ ಕುಂಕುಮ ಪಾರು ಮಾಡುತ್ತೆ ಅಂತಲೇ ಹೇಳಬಹುದು. ತುಲಾರಾಶಿ ನೋಡಿ, 2025 ತುಲಾರಾಶಿಯವರಿಗೆ ಬಹಳ ಧನಾತ್ಮಕವಾದಂತಹ ವರ್ಷ. ವಿಶೇಷವಾಗಿ ಮೇ ನಂತರ ಪರಿಸ್ಥಿತಿಗಳು ಬಹಳ ಅನುಕೂಲಕರವಾಗುತ್ತೆ. ಮಾರ್ಚ್ ತಿಂಗಳಲ್ಲಿ ಶನಿಯ ಸಂಚಾರ, ಹಿಂದಿನ ಸಮಸ್ಯೆಗಳೆಲ್ಲವೂ ಕೂಡ ತುಲಾರಾಶಿಯವರಿಗೆ ನಿವಾರಣೆಯಾಗತ್ತೆ. ಉದ್ಯೋಗ, ವೈವಾಹಿಕ, ಹಣಕಾಸು ಎಲ್ಲ ವಿಚಾರದಲ್ಲೂ ಕೂಡ ಬಹಳ ಉತ್ತಮ ಆಗಿದೆ ತುಲಾರಾಶಿಯವರಿಗೆ. ಹಿರಿಯರ ಆಶೀರ್ವಾದ ಖಂಡಿತ ಭವಿಷ್ಯದಲ್ಲಿ ದೊಡ್ಡ ಮಟ್ಟದ ಯಶಸ್ಸನ್ನು ಗಳಿಸ್ತೀರಾ ತುಲಾರಾಶಿಯವರು. ನೀವೇನಾದರೂ ವಿದ್ಯಾರ್ಥಿಗಳಾಗಿದ್ದರೆ ಗುರುವು ನಿಮ್ಮ ಶೈಕ್ಷಣಿಕ ಗುರಿಗಳಿಗೆ ಬೆಂಬಲವನ್ನು ಕೊಡ್ತಾನೆ. ಮತ್ತಷ್ಟು ಮಾಹಿತಿ ನಮ್ಮ ತುಲಾರಾಶಿಯ ವರ್ಷ ಭವಿಷ್ಯ ಅಪ್ಲೋಡ್ ಆಗಿದೆ, ನೋಡಬಹುದು. ಈಗ ಸಮಸ್ಯೆಗಳಿಗೆ ಪರಿಹಾರ ಕೊಡುವಂತಹ ವಿಡಿಯೋ ಇದು. ನೋಡಿ, ತುಲಾರಾಶಿಯವರು ಈ ಪರಿಹಾರವನ್ನು ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗತ್ತೆ. ನೋಡಿ, ಪ್ರತಿದಿನ ವಿಘ್ನ ನಿವಾರಕ ಗಣೇಶನನ್ನು ಪೂಜೆ ಮಾಡ್ತಾ ಬನ್ನಿ. ಖಂಡಿತ ಪೂಜೆ ಮಾಡೋಕ್ಕಾಗ್ಲಿಲ್ವಾ, ನೀವು ಬಹಳ ಬ್ಯುಸಿ, ಇವತ್ತು ನನ್ನ ಕೈಲಿ ಆಗ್ಲಿಲ್ವಾ, ಮನಸ್ಸಲ್ಲಿ ಗುಡಿಯನ್ನು ಕಟ್ಟಿ ಪ್ರಾರ್ಥನೆ ಮಾಡಿ, ಓಂ ಗಣೇಶಾಯ ನಮಃ, ಓಂ ವಿಘ್ನ ನಿವಾರಕಾಯ ನಮಃ, ಓಂ ಮೂಷಿಕಾಯ ನಮಃ ಅಂತ ಹೇಳಿಬಿಟ್ಟು ಅಷ್ಟಾದರೂ ಮಂತ್ರವನ್ನು ಪಠಿಸ್ತಾ ಬನ್ನಿ, ಖಂಡಿತ ಒಳ್ಳೆಯದಾಗತ್ತೆ. ಪ್ರತಿದಿನ ವಿಘ್ನ ನಿವಾರಕ ಗಣೇಶನನ್ನು ಪೂಜೆ ಮಾಡಿದ್ರೆ ಖಂಡಿತ ಒಳ್ಳೆಯದಾಗತ್ತೆ. ಇನ್ನು ವೃಶ್ಚಿಕ ರಾಶಿ ನೋಡಿ, 4ನೇ ಮನೆಯಿಂದ ಶನಿ ಸಂಕ್ರಮಣ ನಕಾರಾತ್ಮಕ ಅಂಶಗಳನ್ನು ನಿಯಂತ್ರಣ ಮಾಡ್ತಾನೆ. ಶನಿಯ ಸಂಪೂರ್ಣ ಅನುಗ್ರಹ ವೃಶ್ಚಿಕ ರಾಶಿಯವರಿಗೆ. ಮೇ ತಿಂಗಳಲ್ಲಿ ಮತ್ತೆ 4ನೇ ಮನೆಯಿಂದ ರಾಹುವಿನ ಸಂಚಾರ ಮಹತ್ವದ ದೊಡ್ಡ ದೊಡ್ಡ ಸಮಸ್ಯೆಗಳು ವೃಶ್ಚಿಕ ರಾಶಿಯವರಿಗೆ ದೂರ ಆಗುತ್ತೆ. ಆರೋಗ್ಯ ಸಮಸ್ಯೆಗಳಿಗೂ ಕೂಡ 2025 ಪರಿಹಾರ ದೊರೆಯುತ್ತೆ. ಗುರುವಿನ ಸಾಗಣೆ ಮೇ ಮಧ್ಯದವರೆಗೆ 7ನೇ ಮನೆಯ ಮೂಲಕ ನಿಮಗೆ ಅನುಕೂಲಕರವಾದಂತಹ ಪರಿಣಾಮವನ್ನು ಬೀರುತ್ತೆ. ಗುರು ಶನಿ ಇಬ್ಬರ ಕೃಪೆ ಕೂಡ ಇದೆ.
ಆದಾಯದಲ್ಲಿ ಹೆಚ್ಚಿನ ಸಮಸ್ಯೆ ಇಲ್ಲ, ವೆಚ್ಚ ಕಡಿಮೆ ಮಾಡಿ. ಆದರೆ ನೀವೇನಾದರೂ ಖರ್ಚನ್ನು ಕಡಿಮೆ ಮಾಡಲಿಲ್ಲ ಅಂತ ಹೇಳಿದ್ರೆ ಖಂಡಿತ ಸಮಸ್ಯೆಗಳು ಎದುರಾಗತ್ತೆ. ಮದುವೆ, ನಿಶ್ಚಿತಾರ್ಥ, ಪ್ರೇಮದ ವಿಚಾರಗಳಿಗೆ ಮೇವರೆಗೂ ಅನುಕೂಲಕರವಾದಂತಹ ಸಮಯ ಆಗಿದೆ. ನೋಡಿ, ಆಲ್ರೆಡಿ ವೃಶ್ಚಿಕ ರಾಶಿಯವರ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ ಹಳೆಯ ವಿಡಿಯೋದಲ್ಲಿ, ಅದನ್ನು ಗಮನಿಸಿ. ಈಗ ಸಮಸ್ಯೆಗಳಿಗೆ ಹೇಗೆ ಪರಿಹಾರ ನೋಡಿ, ಹನುಮಾನ್ ಚಾಲೀಸವನ್ನು ಓದ್ತಾ ಬನ್ನಿ, ಖಂಡಿತ ಒಳ್ಳೊಳ್ಳೆ ಫಲಿತಾಂಶಗಳು ಸಿಗತ್ತೆ. ಧನುರ್ರಾಶಿ ನೋಡಿ, ಧನುರ್ರಾಶಿಯವರಿಗೆ 2025 ಮಾರ್ಚ್ವರೆಗೆ ಸಣ್ಣ ಪುಟ್ಟ ಸಮಸ್ಯೆ ಇರುತ್ತೆ. ಆದರೆ ಶನಿ ಸಂಕ್ರಮಣದ ನಂತರ ನಿಮಗೆ ಎಲ್ಲ ಅನುಕೂಲಕರ ಕೂಡ ಆಗತ್ತೆ. ಮೇ ಮಧ್ಯದ ನಂತರ ಗುರುಗ್ರಹದ ಸಂಚಾರ ನಿಮಗೆ ಒಳ್ಳೆಯದಾಗತ್ತೆ. ಮೇ ತಿಂಗಳಿನಿಂದ ನಾಲ್ಕನೇ ಮನೆಯಿಂದ ರಾಹುವಿನ ಸಂಕ್ರಮಣ ಎಲ್ಲ ನಕಾರಾತ್ಮಕತೆಯನ್ನು ನಿವಾರಣೆ ಮಾಡುತ್ತೆ, ಅನುಕೂಲಕರ ಫಲಿತಾಂಶವನ್ನು ಕೊಡುತ್ತೆ. ನೀವು ಬಹಳ ದಿನದಿಂದ ಎದುರಿಸ್ತಾ ಇದ್ದಂಥ ಸಮಸ್ಯೆಗಳಿಗೆ ಪರಿಹಾರ ಖಂಡಿತ. ಮೇ ನಂತರ ಆದಾಯದ ಮೂಲದಲ್ಲೂ ಕೂಡ ಏರಿಕೆಯಾಗತ್ತೆ. ಪ್ರೀತಿ, ಮದುವೆ, ಶಾಲಾ ಶಿಕ್ಷಣ ಮುಂತಾದ ಕ್ಷೇತ್ರದಲ್ಲಿ ಸಾಕಷ್ಟು ಅನುಕೂಲಕರ ಫಲಿತಾಂಶ ಇದೆ. ಬಹಳ ಒಳ್ಳೆಯದಿದೆ. 2025 ಧನುರಾಶಿಯವರಿಗೆ ಬಹಳ ಚೆನ್ನಾಗಿದೆ. ಒಂದಷ್ಟು ಪರಿಹಾರ, ಬಹಳ ಸಿಂಪಲ್ ಪರಿಹಾರ, ಕಾಗೆಗೆ ಅನ್ನ ನೀಡೋದು ಶುಭ ಫಲ. ಏನೇನೋ ಮಾಡ್ಕೋಬೇಡಿ. ಕಾಗೆ ಮನೆ ಅಕ್ಕಪಕ್ಕ ಅಲ್ಲಿ ಇಲ್ಲಿ ಇರುತ್ತೆ, ಹೋಗಿ ಒಂದಿಡೀ ಅನ್ನವನ್ನು ಹಾಕಿ ಕಾಗೆಗೆ. ಅದಕ್ಕಿಂತ ಬೇರೆ ಬೇಕೇನ್ರಿ? ಸತ್ತಾಗ ಕಾಗೆ ಬರಬೇಕು ಅಂತಾರೆ, ಎಡೆ ಇಟ್ಟಾಗ ಕಾಗೆ ಬರಬೇಕು ಅಂತಾರೆ. ಶನಿದೇವನ ಸಂಪೂರ್ಣ ಕೃಪೆ ನಿಮಗೆ ಸಿಕ್ಕಿಬಿಡುತ್ತೆ. ಕಾಗೆಗೆ ಒಂದು ಹಿಡಿ ಅನ್ನ ಕೊಡಿ, ಖಂಡಿತ ಶುಭ ಫಲ. ಮಕರ ರಾಶಿ, ಕುಟುಂಬದಲ್ಲಿ ನಡೀತಾ ಇರುವಂತಹ ಸಂಘರ್ಷಕ್ಕೆ ಶೀಘ್ರದಲ್ಲೇ ಪರಿಹಾರ. 2025ಕ್ಕೆ ಉದ್ಯೋಗ ಬದಲಾಯಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ರೆ ಖಂಡಿತ ಸಾಧ್ಯ ಆಗತ್ತೆ. ಮೇ ನಂತರ ಕುಟುಂಬ ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸಿ. ಮಾರ್ಚ್ನಿಂದ ಶನಿಯ ಪ್ರಭಾವ ಕಡಿಮೆಯಾಗಿ ಮೇ ತಿಂಗಳಲ್ಲಿ ರಾಹು ಎರಡನೇ ಮನೆಯ ಮೇಲೆ ಪ್ರಭಾವ ಬೀರೋದಕ್ಕೆ ಪ್ರಾರಂಭ ಮಾಡ್ತಾನೆ. ಪರಿಣಾಮ ಸಮಸ್ಯೆಗಳು ಬೇಗ ಬೇಗ ಪರಿಹಾರವಾಗುತ್ತೆ. ಸಣ್ಣ ಅಡಚಣೆ ಎಚ್ಚರಿಕೆಯಿಂದ ನಿಭಾಯಿಸಿ. ಪ್ರೀತಿ, ಮದುವೆ ವಿಚಾರ ಮೇ ತಿಂಗಳವರೆಗೂ ಕೂಡ ಬಹಳ ಚೆನ್ನಾಗಿದೆ. ಆದರೆ ನಂತರ ಯಾವುದೇ ರೀತಿಯ ಫಲ ಇಲ್ಲ. ಇಡೀ ವರ್ಷ ವಿದ್ಯಾರ್ಥಿಗಳಿಗೆ ಅನುಕೂಲಕರ. ಒಂದಷ್ಟು ಪರಿಹಾರ, ಈ ಪರಿಹಾರವನ್ನು ನೀವು ಮಾಡ್ಕೊಳ್ಳೇಬೇಕು ಮಕರ ರಾಶಿಯವರು. 3 ತಿಂಗಳಿಗೊಮ್ಮೆ ದೇವಸ್ಥಾನಕ್ಕೆ ಹಳದಿ ಬಣ್ಣದ ಬಟ್ಟೆಯನ್ನು ದಾನ ಮಾಡ್ತಾ ಬನ್ನಿ, ಖಂಡಿತ ಒಳ್ಳೆಯದು. ಯಾವುದಾದ್ರೂ ದೇವಸ್ಥಾನಕ್ಕೆ 3 ತಿಂಗಳಿಗೊಮ್ಮೆ, ವರ್ಷದಲ್ಲಿ 3 ಬಾರಿ, 3 4 12, 3ರಿಂದ 4 ಬಾರಿ ದೇವಸ್ಥಾನಕ್ಕೆ ಹಳದಿ ಬಣ್ಣದ ಬಟ್ಟೆಯನ್ನು ದಾನ ಮಾಡಿ ಒಳ್ಳೆಯದಾಗತ್ತೆ. ಇನ್ನು ಕುಂಭರಾಶಿ ನೋಡಿ, ಕುಂಭರಾಶಿಯವರಿಗೆ 2025ರಲ್ಲಿ ಮಿಶ್ರ ಫಲ. ಮಾರ್ಚ್ ನಂತರ ಮೊದಲ ಮನೆಯಲ್ಲಿ ಶನಿಯ ಪ್ರಭಾವ ಕಡಿಮೆಯಾಗೋದ್ರಿಂದ ನಿಮ್ಮ ಉದ್ಯೋಗ ವ್ಯವಹಾರದಲ್ಲಿ ವೇಗ ಹೆಚ್ಚಾಗತ್ತೆ. ಮೇ ನಂತರ ಸಣ್ಣ ಪುಟ್ಟ ಸಮಸ್ಯೆಗಳು ಕುಂಭರಾಶಿಯವರನ್ನ ಕಾಡತ್ತೆ. ತಾಯಿಯ ಆರೋಗ್ಯದ ಕಡೆಗೆ ಗಮನ ಹರಿಸಿ ಕುಂಭರಾಶಿಯವರು. ಮೇ ಮಧ್ಯದ ನಂತರ ಗುರು ನಿಮಗೆ ಎಲ್ಲಾ ರೀತಿಯಿಂದಲೂ ಅನುಕೂಲಕರ ಸ್ಥಾನದಲ್ಲಿರ್ತಾನೆ. ವಿದ್ಯಾರ್ಥಿಗಳು, ಪ್ರೇಮಿಗಳಿಗೆ ಶುಭವಾದಂತಹ ವರ್ಷ. ಕೇತುವಿನ ಅಂದರೆ ವೈವಾಹಿಕ ಜೀವನದಲ್ಲಿ ಕೇತು ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ಉಂಟು ಮಾಡಿದ್ರೆ ಗುರು ಅದನ್ನು ಪರಿಹಾರ ಮಾಡ್ತಾನೆ. ಏನೇ ಸಮಸ್ಯೆ ಎದುರಿಸಿದ್ರೂ ಕೂಡ ಶ್ರಮ, ದೇವರ ಪ್ರಾರ್ಥನೆ ಎಲ್ಲವೂ ಕೂಡ ಸುಸೂತ್ರವಾಗಿ ಸಾಗತ್ತೆ. ನೋಡಿ, ಕುಂಭರಾಶಿಯವರು ಒಂದಷ್ಟು ಪರಿಹಾರಗಳನ್ನು ಮಾಡಿಕೊಳ್ಳೇಬೇಕು. ಬೆಳ್ಳಿಯ ಸರವನ್ನು ಕೊರಳಿಗೆ ಹಾಕಿಕೊಳ್ಳೋದು ಬಹಳಷ್ಟು ಶುಭ ಫಲವನ್ನು ಕೊಡುತ್ತೆ ಕುಂಭರಾಶಿಯವರಿಗೆ. ಮೀನರಾಶಿ ನೋಡಿ, ಮೀನರಾಶಿಯವರಿಗೆ ಮಿಶ್ರ ಫಲ 2025. ರಾಹುವಿನ ಪ್ರಭಾವ ಮೇ ನಂತರ ನಿಮ್ಮ ಒಂದನೇ ಮನೆಯನ್ನು ಬಿಡುತ್ತೆ. ಇದು ನಿಮಗೆ ಕಡಿಮೆ ಒತ್ತಡವಿರುತ್ತೆ. ಮಾರ್ಚ್ನಿಂದ ಶನಿ ಮೊದಲ ಮನೆಗೆ ಪ್ರವೇಶ ಸೋಮಾರಿತನವನ್ನು ಉಂಟು ಮಾಡುತ್ತೆ. ಕೆಲಸದಲ್ಲಿ ಅಜಾಗರೂಕತೆ ಹೆಚ್ಚಾಗುತ್ತೆ. ಶ್ರದ್ಧೆಯಿಂದ ಕೆಲಸ ಮಾಡಿದ್ರೆ ಖಂಡಿತ ಮೀನರಾಶಿಯವರಿಗೆ ಒಳ್ಳೆಯ ಫಲಿತಾಂಶ. ಗುರು ಸಂಕ್ರಮಣದಿಂದ ಮೇ ನಂತರ ಹಣಕಾಸಿನ ಪರಿಸ್ಥಿತಿ ಸುಧಾರಣೆಯಾಗತ್ತೆ. ಮೇ ಮಧ್ಯದ ನಂತರ ಪ್ರಾಮಾಣಿಕತೆಯು ನಿಮಗೆ ಫಲ ಕೊಡುವಂತಹ ಸಾಧ್ಯತೆ ಇದೆ. ಮನೆಯಿಂದ ದೂರ ಇರುವಂತಹ ವಿದ್ಯಾರ್ಥಿಗಳಿಗೆ ಯಶಸ್ಸು ದೊರೆಯುತ್ತೆ. ಸ್ವಲ್ಪ ಮಟ್ಟಿಗೆ ಈ ಪರಿಹಾರವನ್ನ ಮಾಡಿಕೊಳ್ಳೇಬೇಕು ಮೀನರಾಶಿಯವರು. ಶುದ್ಧ ಮನಸ್ಸಿರಲಿ. ಮಂಗಗಳಿಗೆ ಬೆಲ್ಲ ಅಥವಾ ಕಾಳುಗಳನ್ನು ಕೊಡಿ. ಮಂಗಗಳಿಗೆ ಆಹಾರವನ್ನ ಕೊಡ್ತಾ ಬನ್ನಿ, ಖಂಡಿತ ಒಳ್ಳೆಯದಾಗುತ್ತೆ. ಹನುಮಂತನನ್ನ ಜಪಿಸಿ, ಹನುಮಂತನನ್ನ ಪೂಜೆ ಮಾಡಿ, ಆಂಜನೇಯನನ್ನ ಮನಸ್ಸಲ್ಲಿ ಪೂಜೆ ಮಾಡಿ, ದೇವಸ್ಥಾನಗಳಿಗೆ ವಿಸಿಟ್ ಕೊಡಿ, ಅಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಿ, ಖಂಡಿತ ಒಳ್ಳೆಯದಾಗತ್ತೆ. ಇದಿಷ್ಟು 12 ರಾಶಿಗಳಿಗೆ ಏನೆಲ್ಲ ಸಮಸ್ಯೆ, ಅದಕ್ಕೆ ಪರಿಹಾರ. 12 ರಾಶಿಯವರು ಈ ಪರಿಹಾರವನ್ನು ಮಾಡಿಕೊಳ್ಳೇಬೇಕು. ಖಂಡಿತ ಮಾಡಿಕೊಂಡ್ರೆ ನಿಮ್ಮ ಜೀವನ ಮತ್ತಷ್ಟು ಸಮೃದ್ಧಿ, ಸಂತೋಷ, ಏನೇ ಅಡೆತಡೆಗಳಿದ್ರೂ ಕೂಡ ಎಲ್ಲದಕ್ಕೂ ಪರಿಹಾರ ಶತಸಿದ್ಧ. ನೀವು ಡಾಕ್ಟರ್ ಸುರೇಶ್ ಗುರೂಜಿಯವರನ್ನು ಸಂಪರ್ಕ ಮಾಡಿ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಿ. ನಮಸ್ಕಾರ.